ನಮಸ್ಕಾರ ಎಲ್ರಿಗೂ, welcome to Nirusha's Universe. ನಾನಿವತ್ತು ದೊಡ್ಡಪತ್ರೆ ತಂಬೂಳಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಇದಕ್ಕೆ ಮೇಯ್ನಾಗಿ ಏನೇನು ಬೇಕು ಅಂತ ಹೇಳಿದ್ರೆ, ದೊಡ್ಡಪತ್ರೆ ಬೇಕು, ಅರ್ಧ ಹೋಳು ಇಲ್ಲ ಅದಕ್ಕಿಂತ ಕಡಿಮೆ ಕಾಯಿ, ಒಂದು ಸ್ವಲ್ಪ ಮೆಣಸು, ಸ್ವಲ್ಪ ಬೆಳ್ಳುಳ್ಳಿ, ಒಂದು 3 ಹಸಿಮೆಣಸಿನ್ಕಾಯಿ, ಹಾಗೆ ಜೀರಿಗೆ ಬೇಕು. ಈ ತಂಬೂಳಿನ ಶೀತ, ನೆಗಡಿ, ಕೆಮ್ಮು ಇದೆಲ್ಲ ಇದ್ದಾಗ ಮಾಡಿಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಅನ್ನದ ಜೊತೆ ತಿಂತಾಯಿದ್ರೆ ಎಷ್ಟು ತಿಂದರೂ ಸಾಕಾಗಲ್ಲ, ಅಷ್ಟು ರುಚಿಯಾಗಿರುತ್ತೆ. ಮೊದಲಿಗೆ ಒಂದು ಬಾಣಲಿನ ಸ್ಟವ್ ಮೇಲೆ ಇಡಿ. ಅದಾದಮೇಲೆ ಬಾಣಲಿ ಸ್ವಲ್ಪ ಕಾದ್ಮೇಲೆ ಎಣ್ಣೆ ಹಾಕಿ. ಎಣ್ಣೆ ಕಾಯ್ತಾ ಇದೆ ಅಂತ ಅನ್ನೋವಾಗ ಒಂದಷ್ಟು ಜೀರಿಗೆ ಹಾಕಿ, 1 ಸ್ಪೂನ್ ಅಥವಾ 1.5 ಸ್ಪೂನ್, ನಿಮಗೆ ಎಷ್ಟು ಇಷ್ಟ ಆಗುತ್ತೆ ಅಷ್ಟು ಹಾಕಿ. ಅದಾದಮೇಲೆ ಅದನ್ನು ಸಿಮ್ಮಲ್ಲಿ ಇಟ್ಕೊಂಡು ಹುರ್ಕೊಳ್ಳಿ. ಅದು ಸೀದೋಗೋ ಥರ ಬೇಡ, ಒಂದು ಸ್ವಲ್ಪ ಮೀಡಿಯಮ್ ಆಗಿ ಬ್ರೌನ್ ಆದರೆ ಸಾಕು. ಇನ್ನೇನು ಜೀರಿಗೆ ಬ್ರೌನ್ ಆಗ್ತಾಯಿದೆ ಅಂತ ಅನ್ನೋವಾಗ ಅದಕ್ಕೆ ಒಂದು 8-10 ಕಾಳಷ್ಟು ಮೆಣಸು ಹಾಕ್ಕೊಳ್ಳಿ. ಯಾರ್ಯಾರಿಗೆ ಹಸಿಮೆಣ್ಸಿನ್ಕಾಯಿ ಅಂದರೆ ಆಗಲ್ಲ ಬಾಡಿಗೆ, ಅವ್ರೇನು ಮಾಡ್ಬೋದು ಅಂದರೆ ಮೆಣಸು ಜಾಸ್ತಿ ಹಾಕ್ಕೊಂಡು ಹಸಿಮೆಣ್ಸಿನ್ಕಾಯಿನ ಕಡಿಮೆ ಹಾಕ್ಕೊಬೋದು. ಮೆಣಸು ಹಾಕಿದ್ಮೇಲೆ ಬೆಳ್ಳುಳ್ಳಿ ಹಾಕ್ಕೊಳ್ಳಿ. ಬೆಳ್ಳುಳ್ಳಿ ಒಳ್ಳೆ ಫ್ಲೇವರ್ ಕೊಡುತ್ತೆ ಮತ್ತು ಗಮ್ ಅಂತ ಇರುತ್ತೆ. ಇದಿಷ್ಟು ನೀಟಾಗಿ ಹುರ್ಕೊಳ್ಳಿ. ಅದಾದಮೇಲೆ ಇದನ್ನು ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡಿ. ಇದನ್ನು ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಇದು ತಣ್ಣಗಾಗಕ್ಕೆ ಬಿಡಿ. ಮತ್ತು ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆ, ನಿಮಗೆ ಎಣ್ಣೆ ಇಷ್ಟ ಇದ್ದರೆ ಎಣ್ಣೆ ಹಾಕೊಬೋದು, ಇಲ್ಲಾಂದರೆ ತುಪ್ಪನೇ ಹಾಕೊಬೋದು, ಚೆನ್ನಾಗಿರುತ್ತೆ. ಇದಕ್ಕೆ ಎಣ್ಣೆ ಹಾಕ್ಕೊಂಡು ಎಣ್ಣೆ ಕಾದಾದಮೇಲೆ ಒಂದು 8ರಿಂದ 10 ದೊಡ್ಡಪತ್ರೆ ಎಲೆನ ಹಾಕ್ಕೊಳ್ಳಿ. ನನಗೆ ದೊಡ್ಡಪತ್ರೆ ಎಲೆ ಫ್ಲೇವರ್ ಅಷ್ಟೊಂದು ಇಷ್ಟ ಆಗಲ್ಲ ಅಂತ ಹೇಳಿ ನಾನು 8ರಿಂದ 10 ಹಾಕ್ಕೊಂಡಿದ್ದೀನಿ. ನೀವು ಅದಕ್ಕಿಂತ ಜಾಸ್ತಿನೂ ಹಾಕ್ಕೊಬೋದು, ಅಷ್ಟೇನು ಗೊತ್ತಾಗಲ್ಲ ಫ್ರೈ ಮಾಡೋದ್ರಿಂದ. ನೀವು ಜಾಸ್ತಿ ಹಾಕ್ಕೊತೀನಿ ಅಂತ ಹೇಳಿದರೆ ಜಾಸ್ತಿ ಹಾಕ್ಕೊಬೋದು. ಒಂದು 15ರಿಂದ 18 ಎಲೆ ಹಾಕಿದ್ರೂ ತಡೆಯುತ್ತೆ, ಫ್ಲೇವರ್ ಅಷ್ಟೊಂದು ಗೊತ್ತಾಗಲ್ಲ, ರುಚಿಯಾಗಿರುತ್ತೆ. ದೊಡ್ಡಪತ್ರೆ ಜೊತೆಗೇ ಹಸಿಮೆಣ್ಸಿನ್ಕಾಯಿನೂ ಹಾಕಿ ಹುರ್ಕೊಳ್ಳಿ. ಅದರದ್ದು ಘಾಟ್ ಹೋಗುತ್ತೆ ಅಂತ ಈ ಥರ ಹುರಿಯೋದು. ಇವಾಗ ದೊಡ್ಡಪತ್ರೆ ಸಾಫ್ಟಾಗಿದೆ ಮತ್ತು ಅದು ನಾವು ಎಷ್ಟು ಹಾಕಿದ್ವಿ ಅದಕ್ಕಿಂತ ಅದರದ್ದು ಕ್ವಾಂಟಿಟಿ ಕಡಿಮೆ ಆಗಿದೆ. ಈ ಥರ ಕ್ವಾಂಟಿಟಿ ಕಡಿಮೆ ಆಗಿದೆ ಅಂತ ಹೇಳಿದಾಗ ನಮಗೆ ಗೊತ್ತಾಗುತ್ತೆ ಇದು ಚೆನ್ನಾಗಿ ಕುಕ್ ಆಗಿದೆ, ಬೆಂದಿದೆ ಅಂತ ಗೊತ್ತಾಗುತ್ತೆ.
ಈಗ ಈ ದೊಡ್ಡ ಪತ್ರೆನ ತಣ್ಣಗಾಗೋದಕ್ಕೆ ಬಿಟ್ಟು ಒಂದು ಮಿಕ್ಸಿ ಜಾರಲ್ಲಿ ಕಾಯಿ ತುರಿ ಅಥವಾ ಕಾಯಿ ಹೋಳು ಕಟ್ ಮಾಡ್ಕೊಂಡಿರ್ತೀರಲ್ವ, ಅದನ್ನು ಹಾಕ್ಕೊಳ್ಳಿ. ನೆಕ್ಸ್ಟು ಕಾಯಿ ತುರಿ ಆದಮೇಲೆ ನಾವು ಫಸ್ಟ್ ಏನು ಫ್ರೈ ಮಾಡ್ಕೊಂಡಿರ್ತೀವಿ ಜೀರಿಗೆ, ಬೆಳ್ಳುಳ್ಳಿ, ಮೆಣಸು ಇದನ್ನು ಹಾಕ್ಕೊಳ್ಳಿ. ಅದಾದಮೇಲೆ ದೊಡ್ಡ ಪತ್ರೆ ಆರಿರುತ್ತೆ ಅಲ್ವಾ, ತಣ್ಣಗಾಗಿರೋದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಳಿ. ಇಲ್ಲಿ ನಾನು ತೋರಿಸಿರೋ ಥರ ರುಬ್ಕೊಳ್ಳಿ. ನಿಮಗೆ ಯಾವ ಥರ ಕನ್ಸಿಸ್ಟೆನ್ಸಿ ಇಷ್ಟ ಆಗುತ್ತೆ ಆ ಥರ ಕನ್ಸಿಸ್ಟೆನ್ಸಿಯಲ್ಲಿ ನೀವು ಇದನ್ನು ರುಬ್ಕೊಬೋದು. ನೆಕ್ಸ್ಟು ಒಂದು ಪಾತ್ರೆಗೆ 200 ml 250 ml, ಕಾಲು ಲೀಟ್ರ್ ತನಕ ನೀವು ಮೊಸರು ಹಾಕ್ಕೊಬೋದು. ನಾನಿಲ್ಲಿ 200 ml ಅಷ್ಟು ಮೊಸರು ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನು 200 ml ಅಷ್ಟು ನೀರು ಸೇರಿಸ್ತಾ ಇದ್ದೀನಿ. ಇದು ತುಂಬ ತೆಳ್ಳನೂ ಇರಬಾರ್ದು, ಗಟ್ಟಿನೂ ಇರಬಾರ್ದು. ನಿಮಗೆ ಯಾವ ಕನ್ಸಿಸ್ಟೆನ್ಸಿ ಬೇಕೋ ನೀವು ಆ ಕನ್ಸಿಸ್ಟೆನ್ಸಿಗೆ ಮಾಡ್ಕೊಬೋದು. ಎರಡು ಮಸಾಲಾನೂ ಅಷ್ಟೇ, ಮಜ್ಜಿಗೆನೂ ಅಷ್ಟೇ. ಇದನ್ನು ನೀಟಾಗಿ ಕಡಿಬೇಕು, ಅದರಲ್ಲಿರೋ ಗಂಟೆಲ್ಲ ಹೋಗೋ ತನಕ. ಅದಾದಮೇಲೆ ಒಂದು ಬಾಣಲಿ ಇಟ್ಟು ಅದು ಸಾಸಿವೆ ಸಿಡಿದ ಮೇಲೆ ಅದಕ್ಕೆ ಬೆಳ್ಳುಳ್ಳಿ ಹಾಕಿ, ಕರಿಬೇವಿನ ಸೊಪ್ಪು ಹಾಕಿ, ಇದು ಹಾಕಿಬಿಟ್ಟು ನೀಟಾಗಿ ಬಾಡಿಸ್ಕೊಳ್ಳಿ. ಅದಾದಮೇಲೆ ಮಜ್ಜಿಗೆ ಕಡ್ದಿರ್ತೀವಿ ಅಲ್ವಾ, ಮೊಸರು ಅಥವಾ ಮಜ್ಜಿಗೆ ಕಡ್ದಿರ್ತೀವಲ್ಲ, ಅದಕ್ಕೆ ನಾವು ನೀಟಾಗಿ ಮಸಾಲಾನ ಮಿಕ್ಸ್ ಮಾಡಬೇಕು. ಹಾಕ್ಬಿಟ್ಟು ಮತ್ತು ಆ ಕಡ್ಗೋಲಿಂದ ಕಡಿಬೋದು ಅಥವಾ ಹಾಗೆ ಸೌಟಲ್ಲಿ ಮಿಕ್ಸ್ ಮಾಡಿದ್ರೂ ಆಗುತ್ತೆ. ಅದರಲ್ಲಿ ಲಂಪ್ಸ್ ಇಲ್ಲದೆ ಇರೋ ಥರ ಕಡ್ದಿರಬೇಕು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ನಾವು ಮಾಡಿರೋಂಥ ಒಗ್ಗರಣೆನ ಇದಕ್ಕೆ ಹಾಕ್ಕೊಂಡ್ರೆ ನಮ್ಮ ತಂಬೂಳಿ ಇಲ್ಲಿಗೆ ಮುಗಿಯುತ್ತೆ. ಬಿಸಿ ಬಿಸಿ ಅನ್ನದ ಜೊತೆ ಈ ತಂಬೂಳಿ ತಿಂತಾಯಿದ್ರೆ ತುಂಬ ರುಚಿಯಾಗಿರುತ್ತೆ. ಇನ್ನೂ ಒಂದು ಸತಿ ತಿನ್ನಬೇಕು ಅಂತ ಅನಿಸುತ್ತೆ. ನೀವು ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ, ಅಥವಾ ಯಾವ ರೆಸಿಪಿ ನೆಕ್ಸ್ಟ್ ಬೇಕು ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ.
Thank you.